ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಆಗಮಿಸಿದ್ರು. ಅವರು ಕೂಡ ಬಹು ನಿರೀಕ್ಷಿತ ಆರ್ ವಿ ರಸ್ತೆ ಟು ಬೊಮ್ಮಸಂದ್ರ ಮೆಟ್ರೋ ರೈಲ್ ರೈಲನ್ನು ಕೂಡ ಉದ್ಘಾಟನೆ ಕೂಡ ಮಾಡಿದ್ರು. ಇಂದಿನಿಂದ ಅದು ಕೂಡ ಎಲ್ಲರೂ ಕೂಡ ಅವೈಲೇಬಲ್ ಕೂಡ ಇದೆ. ಇಪ್ಪತ್ತೈದು ನಿಮಿಷಕ್ಕೆ ಒಂದು ರೈಲು ಆರಂಭಿಸುತ್ತೆ. ಬೆಳಿಗ್ಗೆ ಆರೂವರೆಯಿಂದ ರಾತ್ರಿ ಹನ್ನೊಂದು ಹದಿನೈದರವರೆಗೆ ನಿಮಗೆ ಪ್ರಯಾಣ ಕೂಡ ಮಾಡ್ತಾರೆ. ಪ್ರಯಾಣ ಗರಿಷ್ಠ ದರ ಬಂದ್ಬಿಟ್ಟು ಅರವತ್ತು ರೂಪಾಯಿ ಇದೆ, ಕನಿಷ್ಠ ಹತ್ತು ರೂಪಾಯಿ ಇದೆ. ಸೇಮ್ ಸ್ಮಾರ್ಟ್ ಕಾರ್ಡ್ ಎಲ್ಲ ರೀತಿ ಹೋಗ್ತಾರೆ. ಇಂದು ಅಂದಾಜು ಬಂದ್ಬಿಟ್ಟು ಮೂವತ್ ಸಾವಿರದ ನಲವತ್ತು ಸಾವಿರ ಜನ ಹೋಗ್ಬೋದು ಅಂತ ಮಾಹಿತಿ ಬರ್ತದೆ. ಇದೇ ರೀತಿ ಹೆಚ್ಚಿನ ರೈಲ್ವೆಗಳು ಬಂದ್ರೆ ಬರೋಬ್ಬರಿ ಎಂಟು ಲಕ್ಷಕ್ಕೂ ಹೆಚ್ಚು ಜನ ಪ್ರಯಾಣ ಕೂಡ ಮಾಡಬಹುದು ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಈಗ ನರೇಂದ್ರ ಮೋದಿ ಅವರು ಬಂದ್ರು, ಜೋರಾಗೆಲ್ಲ ಆಯ್ತು, ಆ, ಭಾಷಣ ಕೂಡ ಆಯ್ತು. ಅಂಡ್ ವಂದೇ ಭಾರತ ರೈಲು ಕೂಡ ಉದ್ಘಾಟನೆ ಕೂಡ ಮಾಡಿದ್ರು. ಅದರ ನಡುವೆ ಅನುದಾನ ತಾರತಮ್ಯ ಬಗ್ಗೆ ಚರ್ಚೆ ಆಯ್ತು. ಪ್ರಧಾನಿ ಮೋದಿ ಮುಂದೆನೆ ಸಿಎಂ ಅವರು ಹೇಳಿದ್ರು, ಮಹಾರಾಷ್ಟ್ರ ಗುಜರಾತ್ ರೀತಿ ನಮ್ಮನ್ನು ಕೂಡ ಒತ್ತು ಕೊಡಿ ಅಂತ. ಕೇಂದ್ರ ಸರ್ಕಾರ ಕೊಟ್ಟಿರೋದು ಕೇವಲ ಇಪ್ಪತ್ತು ಪರ್ಸೆಂಟ್, ರಾಜ್ಯ ಸರ್ಕಾರ ಕೊಟ್ಟಿರೋದು ಎಂಬತ್ತು ಪರ್ಸೆಂಟ್ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಮೋದಿ ಎಲ್ಲಾ ದೇಶ ಕೂಡ ಹಂಗೆ ಹಂಗೆ ಅಂತ ಹೇಳಿದ್ರು. ಇದು ಮತ್ತೆ ಅನುದಾನ ತಾರತಮ್ಯಕ್ಕೆ ಸುದ್ದಿ ಆಗ್ತಾ ಇದೆ. ಹೌದು, ಕರ್ನಾಟಕ ಅನ್ಯಾಯ ಆಗಿದೆ. ಇನ್ನೂ ಕೂಡ ಹೆಚ್ಚಿನ ಬರಬೇಕಾಗುತ್ತೆ ಅಮೌಂಟ್, ಹೆಚ್ಚಿನ ಅನುದಾನ ಕೂಡ ಬರಬೇಕಾಗುತ್ತೆ. ಆ ಇದಕ್ಕೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ತಿಳಿಸಿ. Thank you.